ಸೆಂಟ್ರಲ್ ಜೈಲಿನಲ್ಲಿರುವ ದರ್ಶನ್ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ಮರ್ಡರ್ ಆರೋಪಿ ದಚ್ಚುಗಿಲ್ಲ ವಿಐಪಿ ಟ್ರೀಟ್ಮೆಂಟ್. ಸೆಂಟ್ರಲ್ ಜೈಲಿನಲ್ಲಿರುವ ದರ್ಶನ್ ಮೇಲೆ ಜೈಲಾಧಿಕಾರಿಗಳು ಹದ್ದಿನ ಕಣ್ಣಿಟ್ಟಿದ್ದಾರೆ. ರಾಜಾತಿಥ್ಯ ಕೇಸ್ನಿಂದ ಕಾರಾಗೃಹ ಇಲಾಖೆ ಅಲರ್ಟ್ ಆಗಿದೆ. ದರ್ಶನ್ ಸೆಲ್ ಸುತ್ತಮುತ್ತ ಕ್ಯಾಮೆರಾಗಳ ಕಣ್ಗಾವಲು. ಜೈಲಲ್ಲಿರುವ ದರ್ಶನ್ ಕಂಪ್ಲೀಟ್ ಚಲನವಲನವನ್ನ ಸೆರೆ ಹಿಡಿತಾ ಇದ್ದಾರೆ. ನಿಯೋಜನೆಗೊಂಡ ಸಿಬ್ಬಂದಿಯಿಂದಲೂ ಕೂಡ ಈಗಾಗಲೇ ವಿಡಿಯೋ ಮಾಡಿಕೊಂಡಿದ್ದಾರೆ. ಸೆಂಟ್ರಲ್ ಜೈಲಿನಲ್ಲಿರುವ ದರ್ಶನ್ ಮೇಲೆ ಒಂದು ಹದ್ದಿನ ಕಣ್ಣಿಟ್ಟಿದ್ದಾರೆ. ಮರ್ಡರ್ ಆರೋಪಿ ದಚ್ಚುಗಿಲ್ಲ ವಿವಿಐಪಿ ಟ್ರೀಟ್ಮೆಂಟ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 30 ದಿನದವರೆಗೂ ಕೂಡ ಜೈಲಿನಲ್ಲಿನ ವಿಡಿಯೋ ಬ್ಯಾಕಪ್ ಆಗುತ್ತೆ. ದರ್ಶನ್ ಜೈಲಲ್ಲಿ ಇದ್ದಷ್ಟು ದಿನ ವಿಡಿಯೋವನ್ನ ಈಗಾಗಲೇ ಜೈಲಾಧಿಕಾರಿಗಳು ಕೂಡ ರೆಕಾರ್ಡ್ ಮಾಡಿದ್ದಾರೆ. ಯಾರೇ ವಿಸಿಟರ್ಸ್ ಬಂದರೂ ಕೂಡ ಕ್ಯೂನಲ್ಲೇ ಬರಲು ಸೂಚನೆಯನ್ನ ನೀಡಿರುವಂತದ್ದು. ಸಾಮಾನ್ಯರಂತೆ ಸರತಿ ಸಾಲಿನಲ್ಲಿ ನಿಂತು ಭೇಟಿಯನ್ನ ಮಾಡಬೇಕು. ಜೈಲಿಗೆ ಸ್ಪೆಷಲ್ ಎಂಟ್ರಿ ನೀಡದಂತೆ ದಯಾನಂದ್ ಅವರು ಸೂಚನೆಯನ್ನ ನೀಡಿದ್ದಾರೆ. ಸದ್ಯ ಕ್ವಾರಂಟೈನ್ ಸೆಲ್ನಲ್ಲಿರುವ ಆರೋಪಿ ದರ್ಶನ್ 30 ದಿನದವರೆಗೂ ಕೂಡ ಜೈಲಿನಲ್ಲಿನ ವಿಡಿಯೋ ಈಗಾಗಲೇ ಬ್ಯಾಕಪ್ ಮಾಡಿಕೊಂಡಿದ್ದಾರೆ. ದರ್ಶನ್ ಜೈಲಲ್ಲಿ ಇದ್ದಷ್ಟು ದಿನ ವಿಡಿಯೋವನ್ನ ರೆಕಾರ್ಡ್ ಮಾಡಿಕೊಂಡಿರುವಂತು. ದರ್ಶನ್ ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆ ಆರೋಪಿ ಈಗ ಯಾವುದೇ ವಿವಿಐಪಿ ಟ್ರೀಟ್ಮೆಂಟ್ ಇರೋದಿಲ್ಲ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಅರುಣ್, ಈಗ ದರ್ಶನ್ ಮೇಲೆ ಜೈಲಾಧಿಕಾರಿಗಳು ಒಂದು ಹದ್ದಿನ ಕಣ್ಣಿಟ್ಟಿರುವಂತದ್ದು. 30 ದಿನದವರೆಗೂ ಕೂಡ ಜೈಲಿನಲ್ಲಿನ ವಿಡಿಯೋವನ್ನ ಜೈಲಾಧಿಕಾರಿಗಳು ಬ್ಯಾಕಪ್ ಮಾಡ್ತಾ ಇದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಅಂಕಿತಾ, ಏನಂದ್ರೆ ಕೊಲೆ ಆರೋಪಿಯಾದಂತ ಏನು ದರ್ಶನ್ ಅವರು ಏನು ಸುಪ್ರೀಂ ಕೋರ್ಟ್ ಆದೇಶ ಏನು ಜಾಮೀನು ರದ್ದಾಗಿ ಒಂದು ಜೈಲಿಗೆ ಸೇರಿರುವಂತದ್ದು. ಸೊ ಅವರು ಜೈಲಿಗೆ ಸೇರಿದ ಪ್ರತಿ ದಿನದ ಅಂದ್ರೆ ಆವತ್ತಿನಿಂದಲೂ ಸಹ ಒಂದು ವಿಡಿಯೋ ರೆಕಾರ್ಡಿಂಗ್ ಅನ್ನ ಜೈಲಾಧಿಕಾರಿಗಳು ರೆಕಾರ್ಡ್ ಅನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ದರ್ಶನ್ ಯಾವತ್ತು ಜೈಲಿಗೆ ಎಂಟ್ರಿ ಕೊಟ್ರು ಆವತ್ತಿನಿಂದಲೂ ಸಹ ಏನು ಪ್ರತಿ ಒಂದು ಕ್ಷಣದ ವಿಡಿಯೋವನ್ನ ಸಹ ಸೆರೆಯನ್ನ ಮಾಡ್ತಾ ಇರುವಂತದ್ದು. ದರ್ಶನ್ ಅವರು ಇರುವಂತಹ ಸೆಲ್ ಬಳಿ ಒಂದು ಕ್ವಾರಂಟೈನ್ ಸೆಲ್ ಏನಿದೆ ಅಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನ ಅಳವಡಿಸಿರುವಂತದ್ದು. ಅಂದ್ರೆ ದರ್ಶನ್ ಅನ್ನ ಭೇಟಿ ಮಾಡಕ್ಕೆ ಯಾರೇ ಒಬ್ಬ ಅಧಿಕಾರಿ ಅಫಿಷಿಯಲ್ ಆಗಿ ಬಂದ್ರು ಸಹ ಅವರು ಬಾಡಿ ಓನ್ ಕ್ಯಾಮ್ರಾವನ್ನ ಹಾಕೊಂಡಿರ್ಬೇಕು. ಮತ್ತೆ ಅವರ ದರ್ಶನ್ ಇರುವಂತಹ ಸೆಲ್ ಏನಿದೆ, ಕ್ವಾರಂಟೈನ್ ಸೆಲ್ ಏನಿದೆ, ಅಲ್ಲಿ ಸುಮಾರು ಸಿಸಿಟಿವಿಗಳನ್ನು ಸಹ ಅಳವಡಿಕೆ ಮಾಡಿರುವಂತದ್ದು. ಮತ್ತೆ ಆ ಸಿಸಿಟಿವಿಗಳು ಸಹ 24/7 ಅಷ್ಟು ರೆಕಾರ್ಡಿಂಗ್ ಕೆಪಾಸಿಟಿಯನ್ನ ಹೊಂದಿರುತ್ತೆ. ಮತ್ತೆ ಕಳೆದ ಏನು ಒಂದು ದರ್ಶನ್ ಏನಾದ್ರು ಒಂದ್ ವೇಳೆ 30 ದಿನಗಳವರೆಗೂ ಸಹ ಒಂದು ಕ್ವಾರಂಟೈನ್ ಸೆಲ್ ಅಲ್ಲಿ ಇದ್ರೆ ಆ ಒಂದು 30 ದಿನಗಳ ಒಂದು ವಿಡಿಯೋ ಫೋಟೇಜ್ ಏನು ಸಿಸಿಟಿವಿ ಏನಿರುತ್ತೆ ಅದನ್ನೆಲ್ಲವನ್ನು ಸಹ ಬ್ಯಾಕಪ್ ಅನ್ನ ಮಾಡ್ಲಾಗುತ್ತೆ. ಅದನ್ನ 30 ದಿನ 30 ದಿನ ಆ ರೀತಿಯಲ್ಲಿ ಒಂದೊಂದು ತಿಂಗಳು ಒಂದೊಂದು ತಿಂಗಳ ಸ್ಟೋರೇಜ್ ಅನ್ನ ಹಾರ್ಡ್ ಡಿಸ್ಕ್ ಅಲ್ಲಿ ಹಾಕಿ ಸೇವನ್ನ ಮಾಡಬೇಕು. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನ ಮಾಡಿದ್ದು, ಯಾವುದೇ ರೀತಿಯಾದಂತಹ VIP treatment ಕೂಡ ಆಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಸುಪ್ರೀಂ ಕೋರ್ಟ್ ಯಾವುದೇ ಕ್ಷಣದಲ್ಲಿ ವಿಚಾರಣೆ ಬಂದಂತ ಸಂದರ್ಭದಲ್ಲಿ ಅದನ್ನ ಕೇಳೋ ಸಂದರ್ಭದಲ್ಲಿ ಯಾವತ್ತು ದಿನ ಮತ್ತೆ ಯಾವ ದಿನಾಂಕ ಯಾವ ಟೈಮ್ ಏನಾದ್ರೂ ಸಹ ಕೇಳ್ಬೋದು. ಹಾಗಾಗಿ ಪ್ರತಿ ಕ್ಷಣವೂ ರೆಕಾರ್ಡ್ ಆಗಿರ್ಬೇಕು, ಯಾವುದೇ ಕ್ಷಣದಲ್ಲೂ ಸಹ ಅದನ್ನು ಸ್ವಿಚ್ ಆಫ್ ಮತ್ತೆ ಸ್ವಿಚ್ ಆನ್ ಮಾಡಬಾರ್ದು ಸ್ಥಿತಿ ಇರಬಾರ್ದು.
Okay
ಮತ್ತೆ ಆ ದರ್ಶನ್ ಇರುವಂತಹ ಸುತ್ತಮುತ್ತ ಸೆಲ್ ಏನಿದೆ ಆ ಸೆಲ್ ಬಳಿ ಏನು ಪವರ್ ಯಾವುದೇ ರೀತಿಯಾದಂತ ಕಟ್ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಸಹ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು ದಯಾನಂದ್ ಅವರು. ಜೊತೆಗೆ ಏನಂದ್ರೆ ಅವರ ಪತ್ನಿ ಏನ್ ವಿಜಯಲಕ್ಷ್ಮಿ ಮೊನ್ನೆ ಭೇಟಿಗೆ ಹೋಗಿದ್ರು ಸೋಮವಾರ. ಅವರು ಹೋದಂತ ಸಂದರ್ಭದಲ್ಲಿ ಸಹ 2 ಗಂಟೆಗಳ ಕಾಲ ಸರದಿ ಸಾಲಲ್ಲಿ ನಿಂತು ದರ್ಶನ್ ಅವರನ್ನ ಸುಮಾರು 15 ನಿಮಿಷಗಳಷ್ಟು ಭೇಟಿ ಮಾಡಿ ಹೊರಗೆ ಬಂದಿರುವಂತದ್ದು. ಅಂದ್ರೆ ಈ ಹಿಂದೆ ಏನು ದರ್ಶನ್ ಪರಪ್ಪನ ಅಗ್ರಹಾರ ಸೇರಿದ ಸಂದರ್ಭದಲ್ಲಿ Darshan ಅವರ ಪತ್ನಿ ಇರ್ಬೋದು, ಅವರ ಫ್ಯಾಮಿಲಿ ಅವ್ರು ಬಂದ ತಕ್ಷಣ ಹಂಗೆ ಸರದಿ ಸಾಲದಲ್ಲಿ ಬೇರೆ ಕಡೆಯಿಂದ ಬಿಡ್ತಾ ಇದ್ರು.
okay
ಆದ್ರೆ ಈಗ ಸರದಿ ಸಾಲಿನಲ್ಲಿ ಹೋಗ್ಬೇಕಂತ ಸುಪ್ರೀಂ ಕೋರ್ಟ್ ಆದೇಶ ಇರೋದ್ರಿಂದ ಜೈಲಾಧಿಕಾರಿಗಳು ಈ ರೀತಿಯ ಕ್ರಮವನ್ನು ತಗೊಂಡಿರುವಂತದ್ದು. ಅಂಕಿತಾ.
Thank you Arun ನಿಮ್ಮೆಲ್ಲ ಮಾಹಿತಿಗೆ.